ಏಹೇ ಹೇ Big boss season ಹನ್ನೆರಡು ನಿನ್ನೆ ಏನೇನಾಯ್ತಪ್ಪ ಅನ್ನೋದನ್ನ ನಾನು ಇವತ್ತು ಹೇಳ್ತೀನಿ. ಅದಕ್ಕೆ Big boss ಚಿತ್ರಾನ್ನ ಅಂತ ಕರಿತೀನಿ ನಾನು, ಯಾಕಂದ್ರೆ ನಿನ್ನೆದು ಇವತ್ತು ಹೇಳ್ತೀನಿ ನಾನು ಅದಕ್ಕೆ. ನಿನ್ನೆ Big boss ಒಂದನೇ ದಿನ ತುಂಬಾ ಚೆನ್ನಾಗಿ ಸ್ಟಾರ್ಟ್ ಆಯ್ತು. ನಮ್ ಕಡೆ ಸಾಂಬಾರ್ ಅಂತಾರೆ, ನಿಮ್ ಕಡೆ ಡಂಬರ್ ಅಂತಾರ, ಏನಂತಾರೆ. ಒಳ್ಳೆ ಸಾಂಗ್ ಏನೋ ಚೆನ್ನಾಗಾಯ್ತು. ಆದ್ರೆ ಒಳ್ಳೆ ಶಾಕ್ ಕೊಟ್ರಪ್ಪ Big boss elimination. ಅದು ಜಂಟಿ ಒಂಟಿ ಅಂತ ಇತ್ತು. ಒಂಟಿದವ್ರಿಗೆ ಒಂಟಿಯಾಗಿ ಹೋಗಿರ್ತಾರಲ್ಲ ಅವ್ರಿಗೆ ಅಧಿಕಾರ ಕೊಟ್ಟಿದ್ರು. ಮಾಳು ಮತ್ತೆ ಸ್ಪಂದನ ಸೋಮಣ್ಣ ಮತ್ತೆ ರಕ್ಷಿತಾ ಶೆಟ್ಟಿ ಇವ್ರ ಮೂವರಲ್ಲಿ ಒಬ್ರನ್ನ ನೀವು ಎಲಿಮಿನೇಷನ್ ಮಾಡಬೇಕು ಅಂತ. ಆದ್ರೆ ನಮ್ಮ ಅಶ್ವಿನಿ ಮೇಡಮ್ ರಕ್ಷಿತಾ ಶೆಟ್ಟಿ ಬಗ್ಗೆ ಹೇಳಿದ್ರು, ತುಂಬಾ ಒಳ್ಳೆ ಮಾತು ಹೇಳಿದ್ರು. ಅವಳನ್ನು ಕಲಿಬೇಕು, ಚಿಕ್ಕವಳು, ಕಲಿಬೇಕಾದವಳು, ಅವಳು ಇದ್ದಿದ್ರೆ ಚೆನ್ನಾಗಿರ್ತದೆ ಅಂತ. ಆದ್ರೆ ನಮ್ಮ ಜಾನ್ವಿ ಮೇಡಮ್ ಹೇಳಿದ್ರು, ಇದ್ದಕ್ಕಿದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಫ್ಲೂಕಲ್ಲಿ ಮಾತಾಡಿ ಫೇಮಸ್ ಆಗಿರ್ತಾರೆ, ಅಂಥವ್ರು ಇರೋದು ಬೇಡ, ತಪ್ಪು ಮೇಡಮ್ ಆ ಥರ ಹೇಳೋದು. ಅವಳ ಟ್ಯಾಲೆಂಟನ್ನೇ ಬಂದಿದ್ದು, ತಪ್ಪು ನೀವು ಆ ಥರ ಮಾತಾಡಿದ್ದು. ಯಾಕಂದ್ರೆ ಅವಳ ಟ್ಯಾಲೆಂಟ್ ಇರೋಕ್ಕೆ ತಾನೇ ಅಲ್ಲಿಗೆ ಬಂದಿದ್ದು, ಆ ಥರ ಮಾತಾಡಬಾರ್ದು. ನನ್ನ ಪ್ರಕಾರ ನೀವು ಮಾತಾಡಿದ ತಪ್ಪು ಅನ್ಕೊಂತೀನಿ. ಹೊರಗಿಂದ ಬಂದು ಕನ್ನಡ ಕಲಿಯಕ್ಕೆ ಅಷ್ಟು ಹಂಬಲ ಪಡ್ತಾರೆ, ಅಂಥವ್ರನ್ನ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಅಂಥವ್ರು ಇರಬೇಕು. ನೋಡೋಣ ಅವರು ಎಲಿಮಿನೇಷನ್ ಆದ್ಲೋ ಇಲ್ಲೋ ಅಂತ ಮುಂದೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಹಾಗೆ ಚೆನ್ನಾಗಿ ಆರಂಭ ಆಯಿತು. ಕೆಲವೊಂದು ದಿನಸಿ ಸಾಮಾನಿಗೋಸ್ಕರ ಕೆಲವೊಂದು ಟಾಸ್ಕು ಕೊಟ್ಟರು, ಅದರಲ್ಲೂ ಚೆನ್ನಾಗಿದೆ ಆಯಿತು. ಇದೇ ರೀತಿ Big boss ಅಪ್ಡೇಟ್ ಕೊಡ್ತಾ ಇರ್ತೀನಿ. ನನ್ನ I D follow ಮಾಡಿ, ಇಷ್ಟ ಇದ್ರೆ, ಇಲ್ಲಾಂದ್ರೆ ಬೇಡ. ಇಷ್ಟ ಇದ್ರೆ ಫಾಲೋ ಮಾಡಿ, ಲೈಕ್ ಮಾಡಿ. ಏನೇನಾಗುತ್ತೆ ಏನೇನಾಯಿತು ಅನ್ನೋದನ್ನ ನೋಡೋಕ್ಕೋಸ್ಕರ ನನ್ನ I D follow ಮಾಡಿ, ಇಷ್ಟ ಇದ್ರೆ. Thank you, thank you so much. ಇದೇ ರೀತಿ ಅಪ್ಡೇಟ್ ಕೊಡ್ತೀನಿ. ಬಾಯ್. ಏಹೇ ಹೇ Big boss season ಹನ್ನೆರಡು ನಿನ್ನೆ ಏನೇನಾಯ್ತಪ್ಪ ಅನ್ನೋದನ್ನ ನಾನು ಇವತ್ತು ಹೇಳ್ತೀನಿ. ಅದಕ್ಕೆ Big boss ಚಿತ್ರಾನ್ನ ಅಂತ ಕರಿತೀನಿ ನಾನು, ಯಾಕಂದ್ರೆ ನಿನ್ನೆದು ಇವತ್ತು ಹೇಳ್ತೀನಿ ನಾನು ಅದಕ್ಕೆ. ನಿನ್ನೆ Big boss ಒಂದನೇ ದಿನ ತುಂಬಾ ಚೆನ್ನಾಗಿ ಸ್ಟಾರ್ಟ್ ಆಯ್ತು. ನಮ್ ಕಡೆ ಸಾಂಬಾರ್ ಅಂತಾರೆ, ನಿಮ್ ಕಡೆ ಡಂಬರ್ ಅಂತಾರ, ಏನಂತಾರೆ. ಒಳ್ಳೆ ಸಾಂಗ್ ಏನೋ ಚೆನ್ನಾಗಾಯ್ತು. ಆದ್ರೆ ಒಳ್ಳೆ ಶಾಕ್ ಕೊಟ್ರಪ್ಪ Big boss elimination. ಅದು ಜಂಟಿ ಒಂಟಿ ಅಂತ ಇತ್ತು. ಒಂಟಿದವ್ರಿಗೆ ಒಂಟಿಯಾಗಿ ಹೋಗಿರ್ತಾರಲ್ಲ ಅವ್ರಿಗೆ ಅಧಿಕಾರ ಕೊಟ್ಟಿದ್ರು. ಮಾಳು ಮತ್ತೆ ಸ್ಪಂದನ ಸೋಮಣ್ಣ ಮತ್ತೆ ರಕ್ಷಿತಾ ಶೆಟ್ಟಿ ಇವ್ರ ಮೂವರಲ್ಲಿ ಒಬ್ರನ್ನ ನೀವು ಎಲಿಮಿನೇಷನ್ ಮಾಡಬೇಕು ಅಂತ. ಆದ್ರೆ ನಮ್ಮ ಅಶ್ವಿನಿ ಮೇಡಮ್ ರಕ್ಷಿತಾ ಶೆಟ್ಟಿ ಬಗ್ಗೆ ಹೇಳಿದ್ರು, ತುಂಬಾ ಒಳ್ಳೆ ಮಾತು ಹೇಳಿದ್ರು. ಅವಳನ್ನು ಕಲಿಬೇಕು, ಚಿಕ್ಕವಳು, ಕಲಿಬೇಕಾದವಳು, ಅವಳು ಇದ್ದಿದ್ರೆ ಚೆನ್ನಾಗಿರ್ತದೆ ಅಂತ. ಆದ್ರೆ ನಮ್ಮ ಜಾನ್ವಿ ಮೇಡಮ್ ಹೇಳಿದ್ರು, ಇದ್ದಕ್ಕಿದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಫ್ಲೂಕಲ್ಲಿ ಮಾತಾಡಿ ಫೇಮಸ್ ಆಗಿರ್ತಾರೆ, ಅಂಥವ್ರು ಇರೋದು ಬೇಡ, ತಪ್ಪು ಮೇಡಮ್ ಆ ಥರ ಹೇಳೋದು. ಅವಳ ಟ್ಯಾಲೆಂಟನ್ನೇ ಬಂದಿದ್ದು, ತಪ್ಪು ನೀವು ಆ ಥರ ಮಾತಾಡಿದ್ದು. ಯಾಕಂದರೆ ಅವಳ ಟ್ಯಾಲೆಂಟ್ ಇರೋಕ್ಕೆ ತಾನೇ ಅಲ್ಲಿಗೆ ಬಂದಿದ್ದು, ಆ ಥರ ಮಾತಾಡಬಾರ್ದು. ನನ್ನ ಪ್ರಕಾರ ನೀವು ಮಾತಾಡಿದ್ದು ತಪ್ಪು ಅನ್ಕೊತೀನಿ. ಹೊರಗಿಂದ ಬಂದು ಕನ್ನಡ ಕಲಿಯೋಕೆ ಅಷ್ಟು ಹಂಬಲ ಪಡ್ತಾರೆ, ಅಂಥವ್ರನ್ನ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಅಂಥವ್ರು ಇರಬೇಕು. ನೋಡೋಣ ಅವರು ಎಲಿಮಿನೇಷನ್ ಆದ್ಲೋ ಇಲ್ಲೋ ಅಂತ ಮುಂದೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಹಾಗೆ ಚೆನ್ನಾಗಿ ಆರಂಭ ಆಯಿತು. ಕೆಲವೊಂದು ದಿನಸಿ ಸಾಮಾನಿಗೋಸ್ಕರ ಕೆಲವೊಂದು ಟಾಸ್ಕು ಕೊಟ್ಟರು, ಅದರಲ್ಲೂ ಚೆನ್ನಾಗಿದೆ ಆಯಿತು. ಇದೇ ರೀತಿ ಬಿಗ್ ಬಾಸ್ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನನ್ನ I D follow ಮಾಡಿ, ಇಷ್ಟ ಇದ್ದರೆ, ಇಲ್ಲಾಂದರೆ ಬೇಡ. ಇಷ್ಟ ಇದ್ದರೆ ಫಾಲೋ ಮಾಡಿ, ಲೈಕ್ ಮಾಡಿ. ಏನೇನಾಗುತ್ತೆ ಏನೇನಾಯಿತು ಅನ್ನೋದನ್ನ ನೋಡೋಕ್ಕೋಸ್ಕರ ನನ್ನ I D follow ಮಾಡಿ ಇಷ್ಟ ಇದ್ದರೆ. Thank you, thank you so much. ಇದೇ ರೀತಿ ಅಪ್ಡೇಟ್ ಕೊಡ್ತೀನಿ. ಬಾಯ್.